Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕು ಗಂಟೆ ಆಗೈತಿ. ಸ್ವಲ್ಪ ಮಳೆ ಬರೋದ್ರಿಂದ ನಮ್ಮ ಮನೆಯಲ್ಲಿ ಸ್ವಲ್ಪ ಕತ್ಲೆ ಟೈಪ್ ಆಗೈತಿ. ಹಾಗಾಗಿ ಇವಾಗ ನಾಲ್ಕು ಗಂಟೆ ಆಗೈತಿ ಫ್ರೆಂಡ್ಸ್. ಒಂದು ವಾರ ಆಯಿತು ಮಳೆ ಬಿಡ್ತು, ಒಂದು ವಾರ ಯಾಕೆ ಎರಡು ವಾರ ಮೇಲೆ ಆಯಿತು ಫ್ರೆಂಡ್ಸ್, ಮಳೆ ಬಿಡ್ತಾನೇ ಇಲ್ಲ. ಒಂದು ಕ್ಷಣವೂ ಮಳೆ ನಿಲ್ತಾ ಇಲ್ಲ ಫ್ರೆಂಡ್ಸ್, ಅಷ್ಟು ಮಳೆ ಬರತೈತಿ. ಹಾಗಾಗಿ ಮಳೆ ಇತ್ತು, ಸೊ ಬಿಸಿ ಬಿಸಿದು ಏನಾದರೂ ತಿನ್ಬೇಕಂತ ಅನಿಸ್ತಾಯಿತ್ತು, ಅದಕ್ಕೆ ಉಪ್ಪಿಟ್ಟು ಮಾಡ್ಕೊಳಕತ್ತಿದ್ದೆ ಫ್ರೆಂಡ್ಸ್. ನಾನು ಉಪ್ಪಿಟ್ಟು ಮಾಡಿ ಮಾ ಯಾವ ಥರ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಎಲ್ಲರೂ ಯಾವ ಥರ ಮಾಡ್ತಾರೆ ಅದೇ ಥರ ಮಾಡ್ತೀನಿ ಫ್ರೆಂಡ್ಸ್ ನಾನು. ಈ ವಿಡಿಯೋ ಏನಾದರೂ ಇಷ್ಟ ಆಯ್ತಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಯಾವ ಥರ ಮಾಡೋದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಇವಾಗ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕಿದ ಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ಮೇಲೆ ಪಪ್ಪು ಇಲ್ಲ ನನ್ನ ಮಗ ಡಿಸ್ಟರ್ಬ್ ಮಾಡತ್ತಿದ್ದ ಫ್ರೆಂಡ್ಸ್. ಇವಾಗ ನಾನು ಜೀರಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಜೀರಿಗೆ ಹಾಕಿದ ಮೇಲೆ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್, ಅದು ಉಪ್ಪಿಟ್ಟೊಳಗೆ ಸಖತ್ ಟೇಸ್ಟ್ ಕೊಡುತ್ತೆ. ಎಲ್ಲ ಹಾಕಿದ ಬಗ್ಗೆ ಹಾಕಿದ ಮೇಲೆ ಕಡಲೆ ಬೀಜನ ಹಾಕಬಾರ್ದು. ಇವಾಗ ಫಸ್ಟಿಗೆ ಕಡಲೆ ಬೀಜನ ಹುರ್ಕೊಂಡ್ರೆ ಅದೊಂಥರ ಟೇಸ್ಟ್ ಕುರುಮ್ ಕುರುಮ್ ಅಂತ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿ ಈ ಥರ ನಾನು ಇಬ್ಬರಿಗೆ ಮಾಡಾಕತ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ನೈಟ್ ಬರುತ್ತಾರಲ್ಲ, ಸೊ ಹಾಗಾಗಿ ನಾನು ನನ್ನ ದೊಡ್ಡ ಮಗನಿಗೆ ಇಬ್ಬರ ಸಲಿಂದ ಮಾಡತ್ತೀನಿ. ಫುಲ್ ಎಲ್ಲ ನೀರು ಬಂದುಬಿಟ್ಟೈತಿ ಫ್ರೆಂಡ್ಸ್. ನಮ್ಮೂರಾಗ ಹೊಳಿ ಬಂದುಬಿಟ್ಟೈತಿ, ಪಂಚಗಂಗಾ ನದಿ. ಸ್ವಲ್ಪ ನಾವು ಏರಿಗೆ ಹಂಗೆ ಡಿಬರಿ ಮೇಲೆ ಅದೇವಿ, ಹಾಗಾಗಿ ನಮ್ಮ ಕಡೆ ನೀರು ಬಂದಿಲ್ಲ. ಕೊಲ್ಲಾಪುರ ಎಲ್ಲ ಆಲ್ಮೋಸ್ಟ್ ಅಲ್ಲಿ ತುಂಬಿಬಿಟ್ಟೈತಿ. ಮಳೆ ಅಂತೂ ಈ ಸತ ಸಿಕ್ಕಾಪಟ್ಟೆ ಸಾಕಪ್ಪ ಸಾಕು ಅನ್ನೋಷ್ಟು ಮಳೆ ಬಂದುಬಿಟ್ಟೈತಿ ಫ್ರೆಂಡ್ಸ್. ಆ ಕಡೆ ನಮ್ಮ ಊರ ಕಡೆ ಹಳ್ಳಿ ಸೈಡ್ ಅದು ಬಂದ್ರೆ ಪಾಪ ಅಲ್ಲಿ ಜಮೀನದು ಇರುತ್ತೆ ಫ್ರೆಂಡ್ಸ್, ಅವ್ರಿಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ಇಲ್ಲಿ ಬಂದ್ರೆ ಮಳೆ ಒಳ್ಳೇದು, ಆದ್ರೆ ಅತಿಶಯನೂ ಮಳೆ ಬಂದುಬಿಟ್ಟು ಎಲ್ಲ ಕೆಲಸ ಇಲ್ಲ ಏನಿಲ್ಲ. ನಮ್ಮ ಮನೆಯವರು ಅದೆಲ್ಲರೂ ಕುಂತುಬಿಟ್ಟೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಆ ಸೈಡೆಲ್ಲ ಮಳೆ ಇಲ್ಲ ಮಳೆ ಇಲ್ಲ ಅಂತಾರೆ, ಇಲ್ಲಿ ಮಳೆ ಸಾಕು ಮಾಡೈತಿ ಫ್ರೆಂಡ್ಸ್. ಇನ್ನು ಆ ಸೈಡ್ ಬಂದ್ರೆ ನಮ್ಮ ರೈತರೆಲ್ಲ ಖುಷಿ ಆಗ್ತಾರೆ. ಇಲ್ಲೆಲ್ಲ ಏನಂತಾರೆ ಜಮೀನಿಲ್ಲ ಫ್ರೆಂಡ್ಸ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವು, ಏನೂ ಈ ಕಡೆ ಜಮೀನದಿಲ್ಲ. ನಮ್ಮ ಸೈಡ್ ಜಮೀನು ಐತಿ. ಅವರು ಮಳೆ ಮಳೆ ಅಂತ ಅಂತಾರೆ, ಆ ಕಡೆ ಮಳೆ ಬರಲ್ಲ. ಇಲ್ಲಿ ಮಳೆ ಬೇಡ ಅಂತಾರೆ, ಸ್ ಮಳೆ ಬರುತ್ತೆ. ಏನು ಸೃಷ್ಟಿ ನಿಯಮ ಹೇಳಕ್ಕೆ ಬರಲ್ಲ ಫ್ರೆಂಡ್ಸ್. ಹಾಗೆಯೇ ನಾನು ಈರುಳ್ಳಿ ಮತ್ತು ಏನಂತಾರೆ ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಹ್ಞೂ ಚೆನ್ನಾಗಿನ ಫ್ರೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಮಳೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಕಡೆ ಅಂತರ ಸಾಕಾಗೈತೆ ನೋಡಿ, ಅಷ್ಟು ಮಳೆ ಐತಿ ಫ್ರೆಂಡ್ಸ್. ಎಲ್ಲರೂ ನಮ್ಮ ಬಿಜಾಪುರ ಸೈಡ್ ಮಂದಿಲ್ಲ ಅಂತ ನಿಮ್ಮ ಸೈಡ್ ಮಳೆ ಭಾಳ ಐತಿ, ನಮ್ಮ ಊರಿಗೆ ಕೊಟ್ಟು ಕಳ್ಸು ಅಂತಂತಾರೆ ಫ್ರೆಂಡ್ಸ್. ಕೊಟ್ಟು ಕಳ್ಸಂತಂದ್ರೆ ಕೊಟ್ಟು ಕಳಿಸ್ತಿದ್ದೆ ನಿಜವಾಗ್ಲೂ. ಕೊಟ್ಟು ಕಳ್ಸಕ್ಕೆ ಬರೋಂಗಿಲ್ಲ ಪಾಪ ಅವರಿಗೂ ಕೂಡ ಅಲ್ಲಿನೂ ಮಳೆ ಆಗಲಿ ಅಂತ ದೇವ್ರ ಕಡೆ ಬೇಡ್ಕೊ ಪ್ರಾರ್ಥನೆ ಮಾಡ್ತೀನಿ ಫ್ರೆಂಡ್ಸ್. ಪಾಪ ಅಲ್ಲೆಲ್ಲ ಜಮೀನದು ಸಿಕ್ಕಾಪಟ್ಟೆ ಐತಿ, ಪಾಪ ಎಲ್ಲರೂ ಮಳೆ ಮಳೆಗೋಸ್ಕರ ಕಾಯಕತ್ತಾರ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸಿಂಪಲ್ಲಾಗಿ ಫ್ರೆಂಡ್ಸ್. ಬೇಕಂದ್ರೆ ನೀವು ಬಟಾಟೆ ತರಕಾರಿಗಳನ್ನ ಹಾಕೋಬೋದು, ಆಲೂಗಡ್ಡೆ ಮತ್ತು ಏನಪ್ಪ ಅಂತಂದ್ರೆ ವಟಾಣಿ ಬಟಾಣಿ, ನಿಮ್ಗೆ ಏನು ಕ್ಯಾರೆಟು, ನಿಮ್ಗೆ ಏನು ಬೇಕು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಬೋದು. ಉಪ್ಪಿಟ್ಗೆ ಏನಂತಾರೆ ಬಟಾಟೆ ಹಾಕೋದ್ರಿಂದ ಸಿಕ್ಕಾಪಟ್ಟೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಒಂದು ಸತ ನೀವು ಆ ಥರನೂ ಹಾಕಿ ಟ್ರೈ ಮಾಡಿ. ಯಾಕಂತಂದ್ರೆ ನಾನು ಇವಾಗ ಬಟಾಟೆ ತಿನ್ನಲ್ಲಲ್ಲ, ಸೊ ಹಾಗಾಗಿ ನಾನು ಬಟಾಟೆನ ಹಾಕ್ತಾಯಿಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಸಕ್ಕರೆನ ಹಾಕಬೇಕು ಫ್ರೆಂಡ್ಸ್. ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ಮಾಡಿದ್ರೆ ಸ್ವಲ್ಪ ಸಕ್ಕರೆನ ಹಾಕಿ, ಹಾ ಸ್ವಲ್ಪ ಸಕ್ಕರೆನ ಹಾಕಿ ಅದರ ಟೇಸ್ಟ್ ಬೇರೆಯೇ ಕೊಡುತ್ತೆ. ಸೊ ಒಂದು ಸತ ಟ್ರೈ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಹಾಕ್ತಾರೆ, ಒಬ್ರೊಬ್ರು ಹಾಕಂಗಿಲ್ಲ. ಹಾಕ್ಲಾರ್ದವ್ರು ಹಾಕಿರಿ, ಹಾಕೋರು ಹಾಕಿದ್ರೆ ಗೊತ್ತಿದ್ರೆ ಓಕೆ. ಇವಾಗ ನೀವು ಎಷ್ಟು ತೊ ಒಂದು ಕಪ್ ತೊಗೊಂಡಿದ್ರೆ ಎರಡು ಕಪ್ಪಷ್ಟು ನೀರನ್ನ ಹಾಕಿ ನಾನು ಅಳತೆ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಅಕ್ಕಿ ಅನ್ನಕ್ಕಾಯಿತು, ಉಪ್ಪಿಟ್ಟಾಯಿತು, ಏನೇ ಮಾಡಿದರೂ ಸ್ವಲ್ಪ ಅಳತೆ ಮಾಡಿ ಹಾಕ್ತೀನಿ, ಯಾಕಂದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ಅದನ್ನ ಅಡ್ವಾನ್ಸನ್ನೇ ನಾನು ರವಾನ ಹುರಿದಿಟ್ಕೊಂಡಿದ್ದೆ ಆವಾಗ, ಹಾಗಾಗಿ ಕವರಿಗೆ ಹಾಕಿದ್ನೆ ಫ್ರೆಂಡ್ಸ್. ಮೊನ್ನೆ ಮಾಡುವಾಗ ಉಳಿದಿತ್ತು, ಅದನ್ನೇ ಇನ್ನೊಂದು ಸ್ವಲ್ಪ ಮಾಡ್ಕೊಂಡ್ರೆ ಆಯಿತು, ಖಾಲಿ ಆಗುತ್ತೆ. ಇಲ್ಲಾಂದರೆ ಇರ್ವಿ ಮತ್ತು ಇದಕ್ಕೇ ಇಡಬೇಕಾಗ್ತಿತ್ತು ಫ್ರೆಂಡ್ಸ್ ಅದು ರವಾನ. ನಮ್ಮ ಮನೇಲಿ ಇರ್ವಿ ಅಂತೂ ಸಿಕ್ಕಾಪಟ್ಟೆ ಅದಾವೆ ಫ್ರೆಂಡ್ಸ್. ಹಾಗಾಗಿ ಇವಾಗ ರವಾನ ಹಾಕಿ, ನೀವು ಎಷ್ಟು ತೊಗೊಂಡಿದ್ರೆ ಅಷ್ಟು ನೀರು, ಅದರ ಡಬಲ್ ನೀರನ್ನ ಹಾಕಿ ರವಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟು ಇಲ್ಲಾರ್ದಂಗೆ, ಗಂಟು ಆಗೋದಿಲ್ಲ ಆಲ್ಮೋಸ್ಟ್ ದಪ್ಪ ರವೆ ಇರೋದ್ರಿಂದ. ಚಿಕ್ಕ ಸಣ್ಣ ರವೆ ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದಕ್ಕೇನು ಆಗಂಗಿಲ್ಲ. ಆದ್ರೂ ಸ್ವಲ್ಪ ಒಂದು ಸತ ಒಂದು ಅಥವಾ ಎರಡು ಸತ ಕೈ ಆಡಿಸಿ ಚೆನ್ನಾಗಿ ಕುದೀಲಿ ಇದು. ಸ್ವಲ್ಪ ನೀರು ಜಾಸ್ತಿ ಆಯಿತು ಫ್ರೆಂಡ್ಸ್, ಯಾಕಂತಂದ್ರೆ ನನ್ನ ಮಗ ಇಷ್ಟು ತಿಂತಾನಲ್ಲ, ಸೊ ಹಾಗಾಗಿ ಉದುರು ಉದುರು ಬೇಡ, ಸ್ವಲ್ಪ ಸ್ವಲ್ಪ ತೆಳುವಾಗಿದ್ರೆ ಅದು ಹೊಟ್ಟೆಗೆ ಹತ್ತದಂತ ಹೇಳ್ತಾರೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಮ್ಮ ಮಕ್ಳಿಗೆ ಕೊಡೋದ್ರಿಂದ ಸ್ವಲ್ಪ ಅಳಕಂಗೆ ಮಾಡಿಕೊಡು, ಅವ್ರಿಗೆ ಹೊಟ್ಟೆಗೆ ಹತ್ತದು, ಉದುರು ಉದುರು ಹೊಟ್ಟೆಗೆ ಹತ್ತಲ್ಲ ಅಂತ ಹೇಳ್ತಾರೆ. ನನ್ನ ಮಕ್ಕಳಿಗೆ ತಿನ್ನೋದ್ರಿಂದ ನಾನು ಸ್ವಲ್ಪ ಅತೀಶನೂ ಉದುರಲ್ಲ, ಅತೀಶನೂ ಅಳಕಲ್ಲ, ಮೀಡಿಯಮಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೆ ತೋರಿಸ್ತೀನಿ ಲಾಸ್ಟಿಗೆ.
ಇವಾಗಿದು ಕುದಿಯಾಕತ್ತೈತಿ ಫ್ರೆಂಡ್ಸ್. ಕುದೀಲಿ, ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಅದನ್ನು ಕುದಿಯಾಕ ಅಥವಾ ಉಮ್ಗೊಯ್ಯಾಕ ಬಿಡಬೇಕು. ಇಲ್ಲಿ ನನ್ನ ಮಕ್ಕಳು ನಾನು ವಾಯ್ಸ್ ಓವರ್ ಕೊಡತ್ತೀನಿ, ಕಿತಾಪತಿ ಮಾಡತ್ತಾರ ಫ್ರೆಂಡ್ಸ್. ಎರಡು ಮಕ್ಕಳನ್ನ ಕಟ್ಕೊಂಡು ವೀಡಿಯೋಸ್ ಮಾಡೋದು ತುಂಬ ಕಷ್ಟ. ಒಂದು ಸತ ಬೇಡಪ್ಪ ಬೇಡ ಅನಿಸ್ತೈತಿ, ಏನಂತಾರೆ ಯೂಟ್ಯೂಬ್ ಸಹವಾಸ. ಒಂದು ಸತ ಇದ್ರೆ ನೋಡೋಣ, ಇಷ್ಟು ದಿನ ಮಾಡೇವಲ್ಲ ಎಲ್ಲರ ಕೈ ಹಿಡಿತಂತ ಒಂದು ಭರವಸೆ. ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಕಷ್ಟ ಅಂತ ಪಡಾತ್ತೀವಿ, ಪ್ರತಿಫಲ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ನೀರೆಲ್ಲ ಹೋಯ್ತು. ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ತಿರುವಾಡಿ ಮುಚ್ಚಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಹಾಗೆಯೇ ಸಾಂಬಾರಿತ್ತು ಫ್ರೆಂಡ್ಸ್, ಆ ಸಾಂಬಾರನ್ನ ಬೆಚ್ಚಗಿಟ್ಟಿದ್ದೆ ನಾನಲ್ಲಿ ಆ ಸೈಡು. ಇವಾಗ ಇದನ್ನು ಚೆನ್ನಾಗಿ ನೀರೆಲ್ಲ ಹೋಗಬೇಕು, ಅಲ್ಲಿವರೆಗೆ ಅದನ್ನು ಬಿಡಬೇಕು ಫ್ರೆಂಡ್ಸ್. ಫೈನಲಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂತು ಅಂತ. ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ ಉದುರು ಉದುರಾಗಿ, ಅಷ್ಟು ಗಟ್ಟಿನೂ ಇಲ್ಲ ಅಷ್ಟು ಉದುರಿಲ್ಲ, ಮೀಡಿಯಮ್ ಐತಿ. ಮಕ್ಕಳಿಗೆ ತಿನ್ನಾಕ ಆಗುವಂಗೈತಿ ಫ್ರೆಂಡ್ಸ್ ಇದು. ಹಾಗೆಯೇ ಉಪ್ಪಿಟ್ಟು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ ಫ್ರೆಂಡ್ಸ್. ನನ್ನ ಮಗನೂ ಸುಡುದಂದ್ರೆ ಪಾಪ ಅವನಿಗೆ ತಿನ್ನೋಕೆ ಇದು ಆಗಲ್ಲಲ್ಲ, ಒಂದಿಷ್ಟು ಬೆಚ್ಚಗಿರುವಾಗ ಹಸರು ಮಾಡಿಕೊಡಕತ್ತಿದ್ದೆ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಮಿಕ್ಸರ್ ಸಾಂಬಾರು ಹಾಕ್ಕೊಂಡು ಉಪ್ಪಿಟ್ಟನ್ನ ತಿಂದೆ, ಸಖತ್ತಾಗಿ ಬಂತು. ಹಾಗೆಯೇ ಮಳೆ ಬರಾತಿತ್ತು ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲೆಲ್ಲ ಮಳೆ ಎಲ್ಲ ನೀರು ತುಂಬ್ಕೊಳಕತ್ತಿತ್ತು. ಮಳೆ ಬರಾತಿತ್ತು. ಮಳೆಗೆ ಬಿಸಿ ಬಿಸಿ ಉಪ್ಪಿಟ್ಟು ಏನೋ ಬಿಸಿ ತಿನ್ನಬೇಕಂತ ಆಸೆ, ಉಪ್ಪಿಟ್ಟು ತಿಂದು ಸ್ವಲ್ಪ ಚಾನ ಕುಡಿದ್ವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಲ್ಲ ನೀರೆಲ್ಲ ತುಂಬಿ ಬಿಡಾಕತ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ, ಯಾವಾಗ ನಿಲ್ತದೋ ನಿಲ್ಲಿ ಮಳೆ. ಒಂದು ಸತ ಇಲ್ಲಿ ಮುಂದೆ ಪತ್ರ ಹಾಕಿದೆ ಫ್ರೆಂಡ್ಸ್, ಇಲ್ಲಾಂದ್ರೆ
ಏನಾಗತೈತಿ? ಅಯ್ಯೋ, ಯಾವ್ದು ನಿಂತಾಗದ? ಶಾಕ್ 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 ಗುಂಡಕ್ಕ.
ಸೊ ಹಾಗೆಯೇ ಫ್ರೆಂಡ್ಸ್, ನನ್ನ ಮಕ್ಕಳು ಆಟ ಆಡಾಕತ್ತಿದ್ರು. ಹಾಗೆ ಅವ್ರ ಜೋಡಿ ಟೈಮ್ ಸ್ಪೆಂಡ್ ಮಾಡಿದೆ. ಸಣ್ಣ ಒಂದು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಅದಾನೆ ಫ್ರೆಂಡ್ಸ್. ಅವ್ರ ತಮ್ಮನ ಅಣ್ಣ ಅಂದ್ರೆ ಅಷ್ಟು ಇಷ್ಟ ಅವನಿಗೆ. ಆಟ ಆಡಾಕ್ತಿದ್ರು. ನಾನು ಹಾಗೇನೆ ವಿಡಿಯೋನ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ಇಲ್ಲಿ ಲಾಸ್ಟಿಗೆ ವಾಯ್ಸ್ ಓವರ್ ಕೊಡಬೇಕು ಅಂತ ಅಂದ್ಕೊಂಡು ವಾಯ್ಸ್ ಓವರ್ನ ಕೊಡ್ತಿದ್ದೆ ಫ್ರೆಂಡ್ಸ್. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye, take care, love you all.